Hi hello welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಐದೂವರೆಯಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಐದೂವರೆ ಆಗಿದೆ. ಇವಾಗ ಫಸ್ಟು jeeera water ಕುಡಿದು ಕೆಲಸನ ಶುರು ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಮುಗಿಸಿ ಎಲ್ಲ ಮಾಡೋಷ್ಟರೊಳಗೆ ಆರು ಕಾಲಾಗುತ್ತೆ. ಸೊ ಹಾಗಾಗಿ ಅಡುಗೆ ಮಾಡ್ತೇನೆ, ಮಧ್ಯದಲ್ಲಿ ಜೀರಾ ವಾಟರನ್ನು ಕೂಡ ಕುಡ್ಕೋತೀನಿ. ಅಂದರೆ ಕೆಲಸನೂ ಮಾಡ್ತಾ ಇರ್ತೀನಲ್ಲ, ಸರಿ ಹೋಗುತ್ತೆ ಅಂತ ಹೇಳಿ ಹಾಲು ಕೂಡ ಕಾಯಕ್ಕಿಟ್ಟಿದ್ದೀನಿ. ಕೆಲಸ ಎಲ್ಲ ಮುಗೀತು. ಈಗ ಟೈಮ್ ಬಂದು ಆರು ಕಾಲು. ಪ್ಯಾಕೆಲ್ಲ ಆಯಿತು, ತಿಂಡಿದು ಎಲ್ಲ ಪ್ಯಾಕ್ ಮಾಡಿ ಕ್ಲೀನ್ ಮಾಡಿದೆ. ಈಗ ಟೈಮ್ ನೋಡಿ ಆರೂವರೆ ಆಗಿದೆ. ಪುನಿ ಕೂಡ ಹೊರಟ್ರು. ಇವಾಗ ಆರೂವರೆ ಆದರೂ ಕೂಡ ಜಾಸ್ತಿ ಬೆಳಕೆ ಆಗಿರಲ್ಲ, ಇನ್ನು ಲೈಟಾಗಿ ಬೆಳಕಾಗ್ತಾ ಇತ್ತು. ಅಷ್ಟರಲ್ಲಿ ನಂದು ಅಡುಗೆ ತಿಂಡಿ ಎಲ್ಲ ಮುಗ್ದಿರುತ್ತೆ ಬೆಳಗ್ಗೆನೇ. ಇನ್ನು ಮತ್ತೆ ಹನ್ನೆರಡು ಗಂಟೆ ಮೇಲೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ದೋಸೆಗೆ ನೆನೆಸೋಣ ಅಂತೇಳಿ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ತೊಗರಿಬೇಳೆ, ಒಂದು ಸ್ವಲ್ಪ ಮೆಂತ್ಯನ ಹಾಕಿ ನೆನೆಸಿಡ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಮೂರಿಂದ ನಾಲ್ಕು ಸಲ ತೊಳಿತೀನಿ. ಉದ್ದಿನಬೇಳೆ ಜಾಸ್ತಿ ತೊಳೆಯೋ ಅವಶ್ಯಕತೆ ಇಲ್ಲ, ಒಂದೇ ಒಂದು ಸಲ ತೊಳೆದ್ರೆ ಸಾಕು. ಆದರೆ ರೇಷನ್ ಅಕ್ಕಿನ ಒಂದು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳಿಬೇಕು. ಈಗ ಎರಡನ್ನೂ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎರಡಕ್ಕೂ ಕೂಡ ನೀರು ಹಾಕ್ತಾಯಿದ್ದೀನಿ. ಮುಳುಗುವಷ್ಟು ನೀರು ಹಾಕಿ ಒಂದು ನಾಲ್ಕರಿಂದ ಐದು ಅವರ್ ನೆನೆಸಿದ್ರು ಆಗುತ್ತೆ, ಇನ್ನು ಜಾಸ್ತಿ ನೆನೆಸಿದ್ರು ಕೂಡ ಆಗುತ್ತೆ. ಅರ್ಜೆಂಟ್ ಅಂದರೆ ಒಂದು ನಾಲ್ಕರಿಂದ ಐದು ನೆನೆ ಐದು ಅವರ್ ನೆನೆಸಿದ್ರೆ ಸಾಕು. ಇನ್ನು ಬೆಳಗ್ಗೆ ತಿಂಡಿ ಬಂದು ನಾನು ಎಗ್ ಬಿರಿಯಾನಿ ಮಾಡಿದ್ದೆ ಇವತ್ತು. ಸೊ ಎಗ್ ಬಿರಿಯಾನಿ ಮಾಡಿದ್ರಿಂದ ಅಂದರೆ ನಾವು ತಣ್ಣಗಾಗೋಗ್ಬಿಟ್ಟಿರುತ್ತೆ. ಬೆಳಗ್ಗೆ ಐದು ಗಂಟೆ ಐದುವರೆಗೆ ಮಾಡಿರ್ತೀನಲ್ವ, ಸೊ ಹಾಗಾಗಿ ತುಂಬ ತಣ್ಣಗಾಗ್ಬಿಟ್ಟಿರುತ್ತೆ. ಅದರಲ್ಲೂ ಬುಲೆಟ್ ರೈಸ್ ಅಂತಂದರೆ ಸ್ವಲ್ಪ ಒರಟು ಅಂತ ಅನಿಸುತ್ತೆ, ಎಷ್ಟೇ ಮೆತ್ತಗೆ ಬೇಯಿಸಿದ್ರು ಕೂಡ ತಣ್ಣಗಾದ್ಮೇಲೆ ಸ್ವಲ್ಪ ಉಡುಡಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಪುನರ್ವು ಅದನ್ನು ತಿನ್ನಲ್ಲ, ಅದಕ್ಕೋಸ್ಕರ ಪುನರ್ವಿಗೆ ಮಿಕ್ಸ್ ದೋಸೆ, ಇನ್ಸ್ಟೆಂಟ್ ದೋಸೆ ಮಾಡ್ತಾಯಿದ್ದೀನಿ. ಒಂದು ಎಲ್ಲ ಥರದ ಹಿಟ್ಟನ್ನು ಹಾಕಿ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ, ರಾಗಿ ಹಿಟ್ಟು ಎಲ್ಲದನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇನ್ಸ್ಟೆಂಟ್ ದೋಸೆ ಮಾಡಿದ್ರೆ ಅವನಿಗೆ ಇಷ್ಟ ಆಗುತ್ತೆ. ದೋಸೆ ಜೊತೆ ಬಾಳೆಹಣ್ಣು ಅಂದರೆ ಫುಲ್ ಫೇವ್ರೇಟ್ ಅವನಿಗೆ, ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಕೆಲವೊಂದು ಅದು ಈ ಥರದ್ದನ್ನೆಲ್ಲ ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ಮನೇಲಿ ಬಾಳೆಹಣ್ಣು ಕೂಡ ಇತ್ತು, ನೆನ್ನೆ ತೊಗೊಂಡಿದ್ದು. ಸೊ ಹಾಗಾಗಿ ಬಾಳೆಹಣ್ಣು ಜೊತೆಗೆ ದೋಸೆ ಮಾಡ್ಕೊಳ್ಳೋಣ ಹೆಲ್ದಿಯಾಗಿ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದೇ ಒಂದು ಅರ್ಧ ಸ್ಪೂನ್ ಅಷ್ಟೇ ಮೈದಾ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಮೈದಾ ಹಾಕಲ್ಲ ಅವನಿಗೆ. ಸೊ ಹಾಗಾಗಿ ಇದು ರಾಗಿ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಒಳ್ಳೆಯದೇ ಅಲ್ವಾ. ಸೊ ಹಾಗಾಗಿ ಅದರದ್ದು ಇನ್ಸ್ಟೆಂಟ್ ದೋಸೆ ಮಾಡ್ತಾಯಿದ್ದೀನಿ. ಒಂದೇ ಒಂದು ದೋಸೆ ಮಾಡಿಕೊಂಡೆ, ಅವನಿಗೆ ಎಷ್ಟು ಬೇಕು ಅಷ್ಟನ್ನು.
ಕೊಡು.
ಏನು ತಿಂಡಿ ಬೇಕು?
ಮುದ್ದೆ, ಅನ್ನ ತಿಂಡಿ.
ಅನ್ನ ತಿಂಡಿ. ನಿನ್ನ ಫೇವ್ರೇಟ್ ಏನು?
ದೋಸೆ.
ದೋಸೆಗೇನು?
ದೋಸೆಗೆ ಬನಾನ ಚಟ್ನಿ.
ಹಾಂ, ಹೆಂಗೆ ಕಂಡು ಹಿಡಿದ್ಬಿಟ್ಟಿದ್ದು? ಇಷ್ಟ ಆಯ್ತಾ?
ನನ್ನ ಮಗನ ಫೇವ್ರೇಟ್, ನನ್ನ ಮಗನ ಫೇವ್ರೇಟ್ ಅಲ್ವಾ ಕಂದ?
ನಮ್ಮ ನಿಜ ಕೇಳು,
ಯಾಕವ್ವ?
ಯಾಕೆಂದ್ರೆ
ಹ್ಞೂ ಹ್ಞೂ ನನ್ನ ಮಗನ ಫೇವ್ರೇಟ್.
ಒಂದು ಕೊಡಮ್ಮ,
ಕೊಡ್ತೀನಿ ತಾಳಮ್ಮ, ತಿನ್ನಮ್ಮ ಫಸ್ಟ್. ಎಮ್ಮಿ ಎಮ್ಮಿನಾ?
ಕೊಡು.
ಇವತ್ತು ಯಾಕೋ ಸಿಕ್ಕಾಪಟ್ಟೆ ಬೇಜಾರು, ಏನು ಅಂದರೆ ರೀಸನ್ನೇ ಗೊತ್ತಿಲ್ಲ. ಒಂದೊಂದು ಸಲ ನನಗೆ ಹಿಂಗೆ ಆಗುತ್ತೆ. ಸೊ ಇನ್ನು ಈಗ ತೊಳೆದಿರೋ ಬಟ್ಟೆನ ಒಣಗಾಕಿ ನಿನ್ನೆ ತೊಳೆದಿರೋ ಬಟ್ಟೆನ ಎತ್ಕೊಬರ್ಬೇಕು. ಇದೇ ಪ್ರತಿದಿನ ರೊಟೀನ್ ನಂದು ಇದ್ದೇ ಇರುತ್ತೆ. ಏನಿಲ್ಲ ಅಂತಂದ್ರೂ ಸೋಮವಾರದಿಂದ ಶುಕ್ರವಾರದವರೆಗೂ ಬಟ್ಟೆ ತೊಳೆಯೋದಂತೂ ಇದ್ದೇ ಇರುತ್ತೆ. ಶನಿವಾರ ಮ ರಜೆ ಇರುತ್ತಲ್ವ, ಶನಿವಾರ ಭಾನುವಾರ, ಶನಿವಾರ ಒಂದಿನ ಗ್ಯಾಪ್ ಕೊಡ್ತೀನಿ, ಇಲ್ಲಾಂದರೆ ಭಾನುವಾರ ಒಂದಿನ ಗ್ಯಾಪ್ ಕೊಡ್ತೀನಿ ಅಷ್ಟೇ. ಎರಡು ದಿನದಲ್ಲಿ ಒಂದಿನ ಮಾತ್ರ ರಜೆ ಇರುತ್ತೆ ನನಗೆ ಬಟ್ಟೆ ತೊಳೆಯೋ ವಿಷಯದಲ್ಲಿ. ಇನ್ನು ಡೈಲಿ ಬಟ್ಟೆ ತೊಳಿತಾನೆ ಇರ್ತೀನಿ, ಏಕೆಂದರೆ ಅವರು ಆಫೀಸಿಗೆ ಹೋಗೋದ್ರಿಂದ ವೈಟು ಬಟ್ಟೆ ಹಾಕೋದ್ರಿಂದ ಸೊ ಅದು ಕೊಳೆ ಆಗಿರುತ್ತೆ ಅಂತ ಡೈಲಿನೂ ತೊಳಿಲೇಬೇಕು. ಬಿಸಿಲು ಅಂದರೆ ಬಿಸಿಲು, ಅದಕ್ಕೆ ತಲೆ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡು ಬಟ್ಟೆ ಎತ್ಕೋತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಟೆರೆಸ್ ಮೇಲೆ ಹೋಗೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಬಿಸಿಲು ಸುಡ್ತಾ ಇತ್ತು ಹಂಗೇನೆ. ಅದ್ರ ಜೊತೆಗೆ ನನ್ನ ಬೇಜಾರು ಬೇರೆ, <laughs> ರೀಸನ್ ಇಲ್ಲದೆ ಇರೋ ಬೇಜಾರು, ನನಗೆ ನಗು ಬರ್ತಾ ಇರುತ್ತೆ. ಇದು ನಿನ್ನೆ ವ್ಲಾಗ್ ಅಲ್ವಾ, ಇವತ್ತು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನಿನ್ನೆ ಯಾಕೆ ಹಂಗಿದ್ದೆ ಅಂತ ನನಗೆ ಒಂದೊಂದು ಸಲ ಅನಿಸ್ತಾ ಇರುತ್ತೆ, ನಗು ಬರುತ್ತಾ ಇರುತ್ತೆ.
Two thousand years later.
ಏನದು?
ಏನು ಚಾಲು ಅದು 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 ಚೋಲೆ.
ಡೈನೋ, ಇದು ಡೈನೋಸರಾ?
ಹ್ಞೂ, ಎಲ್ಲಿ ಇರುತ್ತೆ ಮಾಡೀನಿ.
ಹೌದಾ?
ಅಯ್ಯೋ, ಇದಕ್ಕೊಂದು ಹೆಣ್ಣು ನೋಡಿ, ಎಲ್ಲಿ ದೇವತೆ ಮಾಡೀನಿ.
ಹೌದು.
ನೀನು ದೇವತೆ ಮಾಡೋದು ಕಲ್ಕಂತೀಯ?
ಹ್ಞೂ, ಕಲ್ತ್ಕೊಂತೀನಿ ನಾಳೆ. ಇವಾಗ ನಾನು ಅಡುಗೆ ಮಾಡಬೇಕು, ನಾಳೆ ಕಲ್ತ್ಕೊಂತೀನಿ.
ಮೊದಲು ಈ ತರ ಒಂದು ಒಂದು ಇದು ಹಾಕ್ಬೇಕು, ಮತ್ತೆ ಇಲ್ಲಿಗೆ ಒಂದು ಸ್ವಲ್ಪ ಹಾಕ್ಬೇಕು, ಆಮೇಲೆ ಇಲ್ಲಿಗೆ ಒಂದು ಸ್ವಲ್ಪ ಹಾಕ್ಬೇಕು, ಆಮೇಲೆ ದೇವತೆ ಹಂಗೆ ಅತ್ತೆ ಅದು ಆಗ್ಬಿಡುತ್ತೆ.
ಹ್ಞೂ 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 ಹೌದಾ? ಹ್ಞೂ ಹೌದಾ? ಹ್ಞೂ, ಹಂಗೇನೆ.
ಹಂಗನೆ.
Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನನ್ನ ಹತ್ರ ಫೋನ್ ಐತೆ ನೋಡಮ್ಮ.
ಇವಾಗ ಸಂಜೆ ಎಂಟೂವರೆ ಆಗಿದೆ, ರಾತ್ರಿ ಎಂಟೂವರೆ, ಸಂಜೆನೂ ಅಲ್ಲ. ಸೊ ರಾತ್ರಿ ಎಂಟೂವರೆ ಆಗಿದೆ. ಈಗ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಿಜವಾಗ್ಲೂ ನಂದು ವರ್ಸ್ಟ್ ಬ್ಯಾಡ್ ಡೇ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಬೆಳಗ್ಗೆಯಿಂದ ಅದು ಏನಾಯಿತು ಅಂತ ಗೊತ್ತಿಲ್ಲ ನನಗೆ. ಸಿಕ್ಕಾಪಟ್ಟೆ ಏನೋ ಒಂಥರ ತಲೆನೋವು, ಏನೋ ಒಂಥರ ಬೇಜಾರು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್, ಒಂಥರ ಹಿಂಸೆ ಅನ್ನಿಸ್ತಾ ಇತ್ತು ಬೆಳಗ್ಗೆಯಿಂದ.
ಇನ್ನೊಂದು ವ್ಲಾಗ್ ಮಾಡ್ಕೊಳಕ್ ಹೋಗಿಲ್ಲ ನನಗೆ. ಸಿಕ್ಕಾಪಟ್ಟೆ ಪಾತ್ರೆ ತೊಳೆದೆ, ಬಟ್ಟೆ ತೊಳೆದೆ, ಬಟ್ಟೆ ತೊಳೆದು ಒಣಗಾಕ್ ಬಂದು ಸುಮ್ಮನೆ ಮಲ್ಕೊಂಬಿಟ್ಟೆ, ಏನು ಮಾಡಲಿಲ್ಲ. ಸಖತ್ ಬೇಜಾರಾಯಿತು. ಪುನರ್ವನು ಕೂಡ ಮಲಗಿದ್ದ. ಇವತ್ತಿಬ್ರು ಕೂಡ ಸುಮ್ಮನೆ ಮಲಗಿರೋದೇ ಕೆಲಸ ಆಯ್ತು. ಫುಲ್ಲು ಸಿಕ್ಕಾಪಟ್ಟೆ ತಲೆನೋವು ಬೇರೆ.
ಅಮ್ಮ, ನೀನ್ ಏನ್ ಮಾಡ್ದೆ? ಏನದು ಮುಂದಾಗ್ಬಿಟ್ಟೆ
ನಾನಲ್ಲ ಮಗನೇ, ಮುರ್ದಾಕಿಲ್ಲ, ಅದೇ ಬಿದ್ದಿರೋದು.
ಯಾಕೆ?
ಸೊ
ಇನ್ನು ನನ್ನ ಮಗ ತಲೆ ತಿಂತಾ ಇದ್ದ. ನನ್ನ ಮಗನ ಕೈಲಿ ಮಾತಾಡಿಕೊಂಡು ಅಡುಗೆ ಮಾಡೋಣ ಅಂತೇಳಿ ಹಂಗೇನೆ ವ್ಲಾಗ್ ಕೂಡ ಮಾಡ್ಕೊಂಡಿರಲಿಲ್ಲ ಇವತ್ತು ಬೆಳಗ್ಗೆಯಿಂದ ಸರಿಯಾಗಿ. ಸೊ ವ್ಲಾಗ್ನು ಮಾಡ್ದಂಗೆ ಆಗುತ್ತೆ ಅಂತೇಳಿ <laughs> ವಿಡಿಯೋ ಆನ್ ಮಾಡಿಕೊಂಡು ಈಗ ಕೆಲಸ ಶುರು ಮಾಡಿಕೊಂಡೆ. ಇವಾಗ ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿದ್ದೀನಿ. ಬೆಳಗ್ಗೆಯಿಂದ ಬೇಜಾರೆಲ್ಲ ಸ್ವಲ್ಪ ಸ್ವಲ್ಪನೇ ಹೋಗ್ತಾ ಇದೆ.
ಇನ್ನೊಂದು ನಾನು ಇನ್ನೊಂದು ಮುರಿದೋಗುತ್ತೆ, ಅದು ಮತ್ತೆ ಚಳಿ ಹೋಗುತ್ತೆ.
ಹಾಂ ಹಾಂ ನಾನು ವರ್ಸ್ಟ್ ಡೇ ಅಂತ ಯಾಕೆ ಹೇಳ್ದೆ ಅಂದರೆ ಫ್ರೆಂಡ್ಸ್, ಇವತ್ತು
ಇವತ್ತು ಓದ್ತಾನ?
ವರ್ಸ್ಟ್ ಡೇ ಮಗ್ನೆ, ನಿನ್ಗಲ್ಲ ಮಗ್ನೆ, ನಾನು ನನ್ನ ಫ್ರೆಂಡ್ಸ್ ಹತ್ರ ಮಾತಾಡ್ತಿರೋದು ವ್ಲಾಗಲ್ಲಿ.
ಇವತ್ತು ಓದ್ತೆ ಓದ್ತೆ ಅಂದ್ರೆ ಎತ್ಲ ಆಟದ ಜಮಿಯ.
ಫ್ರೆಂಡ್ಸ್ ಆ ಕಡೆ ಹೋಗು ಮಗನೆ. ಫ್ರೆಂಡ್ಸ್, ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ಐದು ಕಾಲಿಗೆ ನಾನು ಅಲಾರಾಮ್ ಇಟ್ಕೋತೀನಿ. ಐದು ಕಾಲಿಗೆ ಅಲಾರಾಮ್ ಇಟ್ಕೊತೀನಿ. ಐದು ಕಾಲಿಗೆ ಕರೆಕ್ಟಾಗಿ ಎದ್ದೊಳ್ಬಿಡ್ತೀನಿ. ಐದು ಕಾಲು ಅಂದರೆ ಐದು ಹದಿಮೂರು ಈ ಥರ ಎರಡು ನಿಮಿಷ ಮಲ್ಕೊಂಡು ಐದು ಕಾಲಿಗೆ ಕರೆಕ್ಟಾಗಿ ಎದ್ದೊಳ್ಳೋ ಥರ. ಅಂದರೆ ಸ್ವಲ್ಪ ಜ್ಞಾನ ಆಗೋಕ್ಕೆ ಎರಡು ನಿಮಿಷ ಮೂರು ನಿಮಿಷ ಬೇಕು ನನಗೆ. ಸೊ ಹಾಗಾಗಿ ಐದು ಕಾಲಿಗೆ ಇಟ್ಕೋತೀನಿ. ಸೊ ಇವತ್ತೇನಾಯಿತು ಅಂದರೆ ಅಲಾರಾಮ್ ಹೊಡೆದಿರೋದು ಕೇಳ್ತಿಲ್ಲ. ಯೂಶಲಿ ನಾವು ಮಲ್ಗೋದೇ ಲೇಟು, ಹಂಗಾರು ಬೇಗ ನನಗೆ ಎಚ್ಚರಿಕೆ ಆಗುತ್ತೆ. ಮಾಮೂಲಿ ಎದ್ದು ಎದ್ದು ಅಭ್ಯಾಸ ಆಗೋಗ್ಬಿಟ್ಟಿದೆ ಐದು ಗಂಟೆಗೆ. ಸೊ ಹಾಗಾಗಿ ನನಗೆ ರೂಢಿ ಆಗಿರೋದ್ರಿಂದ ನನ್ಗೆ ಬೇಗ ಎದ್ದು ಬಿಡ್ತೀನಿ ನಾನು. ಈಗ ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಎದ್ಬಿಡ್ತೀನಿ ನಾನು. ಇವತ್ತೇನಾಯ್ತು ಅಂತ ಗೊತ್ತಿಲ್ಲ, ಇಬ್ರಿಗೂ ಎಚ್ಚರಿಕೆ ಆಗಿಲ್ಲ, ನನಗೂ ಎಚ್ಚರಿಕೆ ಆಗಿಲ್ಲ, ಪುನಿಗೂ ಎಚ್ಚರಿಕೆ ಆಗಿಲ್ಲ. ಸೊ ಟೈಮ್ ಬಂದು ಐದು ಐವತ್ತಾಗಿದೆ. ಸೊ ಅವಾಗ ಮತ್ತೆ ಎರಡನೇ ಮೂರನೇ ಸಲ ಅಲಾರಾಮ್ ಹೊಡೆಯುತ್ತಲ್ಲ, ಒಂದು ನಿಮಿಷ, ಎರಡು ಸತಿ ಮೂರು ಸತಿ ಅಲಾರಾಮ್ ಹೊಡೆದಾಗ ಐದು ಐವತ್ತಕ್ಕೆ ಎರಡನೇ ಸಲ ಮೂರನೇ ಸಲ ಅಲಾರಾಮ್ ಹೊಡೆದಾಗ ಎಚ್ಚರಿಕೆ ಆಯ್ತು. ಸೊ ಟೈಮ್ ನೋಡ್ತೀವಿ. ಆಫೀಸಿಂದ ಡೈಲಿ ಪುನಿಗೆ ಕಾಲ್ ಬರುತ್ತೆ ಬೆಳಗ್ಗೆ ಕರೆಕ್ಟಾಗಿ ಆರು ಗಂಟೆಗೆ, ಐದು ಐವತ್ತು ಐವತ್ತ ಐದು ಐವತ್ತರಿಂದ ಆರು ಗಂಟೆ ಒಳಗಡೆ ಕಾಲ್ ಬರುತ್ತೆ. ಸೊ ಆ ಕಾಲ್ ಬಂದಾಗ ನಮಗೆ ಎಚ್ಚರಿಕೆ ಆಯ್ತು. ಅದು ಎಚ್ಚರಿಕೆ ಆಗ ಎರಡು ನಿಮಿಷಕ್ಕೆ ಅಲಾರಾಮ್ ಹೊಡಿತು. ಸೊ ಅವಾಗ ನೋಡ್ತೀನಿ ಟೈಮು ಐದು ಐವತ್ತಾಗೋಗ್ಬಿಟ್ಟೈತೆ. ನಾ ಅಡುಗೆ ಮಾಡೋಕ್ಕಾಗಲ್ಲ, ತಿಂಡಿ ಒಂದು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಗ್ ಬಿರಿಯಾನಿ ಮಾಡಿದೆ. ಸರಿ, ಎಗ್ ಬಿರಿಯಾನಿ ಮಾಡಿ ಹೆಂಗೋ ನಿದ್ದೆಗಣ್ಣಲ್ಲಿ ಬೇಗ ಬೇಗ ಅತ್ಲಾಗಿ ಮಾಡಿ ಮಾಡಿದೆ. ಓಕೆ, ಮಾಡಾದ್ಮೇಲೆ ಏನು ಮಾಡಿದ್ದೀನಿ ಅಂತ ಅಂದರೆ, ಇದು ಸಿಪ್ ಇದಿರುತ್ತಲ್ಲ ಮೊಟ್ಟೆದು ಓಡು, ಅಂದರೆ ಮೊಟ್ಟೆ ಮೇಲ್ಗಡೆ ಇರುತ್ತಲ್ಲ ಓಡು, ಅದನ್ನ ಸಿಪ್ಪೆ ಆ ಮೊಟ್ಟೆದು ಏನಿರುತ್ತೆ ಅದು ನಾನು ಪಾತ್ರೆ ಬೆಳಗ್ಬೇಕಾದ್ರೆ ಏನು ಮಾಡಿದ್ದೀನಿ, ಅದು ನೀರು ಹೋಗೋದಿರುತ್ತೆ ಜಾಲರಿ ಅಲ್ಲಿ ಪಾತ್ರೆ ಬೆಳಗೋತಲ್ಲ, ಅಲ್ಲಿ ಡೈಲಿ ನಾನು ಅನ್ನ ಹಾಕಿ ನೀರು ಹುಯ್ತಾ ಇದ್ದೆ, ಹೋಗೋದು. ಇವತ್ತು ಆ ಮೊಟ್ಟೆ ಓಡು ಸಿಗಾಕೊಂಬಿಟ್ಟಿದೆ. ಬೆಳೆ ಸ ಮಧ್ಯಾಹ್ನದಿಂದ ಪ್ರಯತ್ನ ಪಡ್ತಿದ್ದೀನಿ, ಅದು ಹೋಗ್ತಾ ಇಲ್ಲ. ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಏನಾದರೂ ಚಿಕ್ಕ ಚಿಕ್ಕ ಪ್ರಾಬ್ಲಮ್ ಆದರೆ ಹೆಂಗಾಗುತ್ತೆ ಅಂತ. ಅದು ನೀರು ಹೋಗ್ತಾ ಇಲ್ಲ, ಏನು ಮಾಡಿದ್ರು ಗೊತ್ತಾಗ್ತಾ ಇಲ್ಲ, ಪಾತ್ರೆ ತೊಳೆಯೋಕೆ ಆಗ್ತಾ ಇಲ್ಲ. ಅಲ್ಲಿ ಬೇರೆ ಕಡೆ ಈಗ ಈ ಕಡೆ ನಾನು ಕಾವೇರಿ ವಾಟರ್ ಇಟ್ಕೋತೀನಲ್ಲ, ಕಿಚನ್ ಬಾಗ್ಲಲ್ಲಿ ಎರಡು ನಲ್ಲಿ ಇದೆ ಅಂತ ತೋರಿಸಿದ್ನಲ್ಲ, ಅಲ್ಲಿ ಇವಾಗ ತೊಳ್ಕೊತಾ ಇದ್ದೀನಿ ಪಾತ್ರೆನ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆಯಿಂದ ಬರೀ ಅದನ್ನೇ ಪ್ರಯತ್ನ ಪಟ್ಟಿದ್ದೀನಿ, ಆಗಿಲ್ಲ. ಆಮೇಲೆ ಇನ್ನೇನೋ ಆಯಿತು, ಫುಲ್ ಸಿಕ್ಕಾಪಟ್ಟೆ ತಲೆನೋವು, ಏನೋ ಗೊತ್ತಿಲ್ಲ, ಇವತ್ತು ಮೂಡೇ ಸರಿ ಇಲ್ಲ ಫ್ರೆಂಡ್ಸ್, ಏನೋ ಒಂಥರ. ಆಮೇಲೆ ಒಟ್ಟು ತುಂಬ ಹೊಟ್ಟೆ ಹಸ್ತಿದೆ. ಈ ಬೆಳಗ್ಗೆ ಎಗ್ ಬಿರಿಯಾನಿ ತಿಂದಿದ್ದು, ಪುನರ್ವಿಗೆ ರಾಗಿ ದೋಸೆ ಮಾಡಿದೆ ಮಧ್ಯಾಹ್ನನು. ಸೊ ಬೆಳಗ್ಗೆನೂ ಬ್ರೇಕ್ಫಾಸ್ಟ್ ಅದೇನೆ ಮಾಡಿದೆ, ಮಧ್ಯಾಹ್ನನೂ ಅವ್ನು ಇಷ್ಟಪಟ್ಟು ತಿಂತಾನೆ ಅಂತ ಎರಡು ಟೈಮ್ನು ಅದನ್ನೇ ಮಾಡಿ ತಿನ್ನಿಸ್ದೆ, ಅವ್ನು ತಿಂದ. ಮತ್ತೆ ಈಗ ಟೀ ಕುಡ್ದಿರೋದು ಬಿಟ್ರೆ ಏನು ತಿನ್ನಕ್ ಮನ್ಸಿಲ್ಲ, ಹೊಟ್ಟೆ ಹಸುವಾಗೈತೆ ಆದ್ರೂ ಏನು ತಿನ್ನಕ್ ಮನ್ಸಿಲ್ಲ, ಏನೋ ಒಂಥರ ಬೇಜಾರು ನನಗೆ. ಅಪರೂಪಕ್ಕೆ ಒಂದೊಂದ್ಸಲ ಹಿಂಗೆ ಆಗ್ತಾ ಇರುತ್ತೆ ಯಾವಾಗ್ಲೂ, ರೀಸನ್ ಗೊತ್ತಿರಲ್ಲ, ಸುಮ್ಮನೆ ಬೇಜಾರ ಬೇಜಾರು ಬೇಜಾರು. ಸೊ ನಂಗೆ ಇವತ್ತು ಯಾಕೋ ಫುಲ್ ಅಂದ್ರೆ ಫುಲ್ ಡಿಪ್ರೆಷನ್ ಅಂತಾನೆ ಹೇಳ್ಬೋದು. ಏನೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರು, ರೀಸನ್ನೇ ಗೊತ್ತಿಲ್ಲ, ಬೇಜಾರು ಅಷ್ಟೇ. ಯಾರಾದ್ರೂ ಕೇಳಿದ್ರು ಏನು ಕಾರಣ, ಯಾಕೆ ಹಿಂಗೆ ಸಪ್ಪಗಿದ್ಯಾ ಅಂದ್ರೂ ಕೂಡ ಹೇಳೋಕ್ಕೂ ಕೂಡ ರೀಸನ್ ಇಲ್ಲ, ಹಂಗಾಗೈತೆ. ಸೊ ನಿನ್ನೆ ರಾತ್ರಿ ಇಸ್ಕಿಟ್ಟಿದ್ದು ಸಾಂಬಾರು ಬೆಳಗ್ಗೆ ಮಾಡಬೇಕಿತ್ತು. ಸೊ ಇದೊಂದು ಯಾವುದೋ ಬ್ಲ್ಯಾಕ್ ಕಲರ್ ಐತೆ, ಸೊ ಬೆಳಗ್ಗೆ ಮಾಡಬೇಕಿತ್ತು, ಮಾಡಲಿಲ್ಲ, ಈಗ ಮಾಡ್ತಾ ಇದ್ದೀನಿ. ಇಡ್ಲಿಗೆ ನೆನೆಸಿಟ್ಟಿದ್ದೀನಿ, ಇಡ್ಲಿಗೆ ನೆನೆಸಿಟ್ಟು ಈಗ ಇಡ್ಲಿಗೆ ರುಬ್ಬಬೇಕು, ಸಾಂಬಾರು ರೆಡಿ ಮಾಡಬೇಕು.
ಅಮ್ಮ ಅಮ್ಮ ಇ- ಇ- ಇದೇನು ಗೊತ್ತಾ?
ಹಾಂ ಏನಮ್ಮ?
ಮಲಿ ಮೀನು.
ಹಾಂ, ಮೊಲದ ಮೀನಾ,
ಮ ಅಯ್ಯೋ, ಮಲಿ ಮಲಿ ಮೀನು.
ಮರಿ ಮೀನಾ?
ಹ್ಞೂ.
ಹ್ಞೂ ಸರಿ. ಸೊ ಹಂಗಾಯ್ತು ಫ್ರೆಂಡ್ಸ್ ಇವತ್ತು ಇಡೀ ದಿನ. ಮತ್ತೆ ಇವತ್ತು ಯಾಕೋ ಇವತ್ತಿನ ವ್ಲಾಗು, ನಿನ್ನೆ ವ್ಲಾಗ್ನ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡಿದ್ದಲ್ಲ, ಸೊ ಹಾಗಾಗಿ ಯಾಕೋ ಇದು ಬೇರೆ ಸರಿ ಇಲ್ಲ, ವ್ಯೂಸ್ ಬೇರೆ ಬಂದಿಲ್ಲ, ಸಿಕ್ಕಾಪಟ್ಟೆ ಯೂಶಲಿ ಬರೋದಕ್ಕಿಂತ ಸ್ವಲ್ಪ ಕಡಿಮೆ ಬಂತು. ಸೊ ಅದು ಬೇರೆ ಬೇಜಾರು. ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್, ಅಂದರೆ ಎಲ್ರಿಗೂ ಅಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಅಂತ ಹೇಳೋದು ಸುಲಭ, ಯಾವುದೇ ವಿಚಾರ ಆಗಲಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ಅದೆಲ್ಲ ಒಳ್ಳೇದಲ್ಲ, ಎಕ್ಸ್ಪೆಕ್ಟೇಷನ್ ಆಲ್ವೇಸ್ ಹರ್ಟ್, ಇದೆಲ್ಲ ಹೇಳಕ್ ಚಂದ ಅಷ್ಟೇನೆ. ಬಟ್ ಆದ್ರೆ ಏನ್ ಗೊತ್ತಾ, ಯೂಶಲಿ ಹೆಣ್ಮಕ್ಳು ಅಂದ್ರೆ ಹಂಗೆ, ಮನುಷ್ಯರು ಅಂದ್ರೆ ಹಂಗೆ. ಫಸ್ಟ್ ಆಫ್ ಆಲ್ ಎಕ್ಸ್ಪೆ ಎಕ್ಸ್ಪೆಕ್ಟೇಷನ್ ನಾವ್ ಇಟ್ಕೋಬಾರ್ದು ಅಂದ್ರೂ ಅದು ಬಂದ್ಬಿಡುತ್ತೆ ತಾನಾಗೇನೆ. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಸಿಕ್ತು, ಹಿಂಗಾಗತ್ತೆ ಇದು ಚೆನ್ನಾಗಿದೆ ವ್ಲಾಗು ಅಂತ. ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದೆ ಆ್ಯಕ್ಚುಲಿ ಅದನ್ನ, ಚೆನ್ನಾಗಿತ್ತು ವ್ಲಾಗು, ಆದ್ರೂ ಕೂಡ ವ್ಯೂಸ್ ಬಂದಿಲ್ಲ.
ಸೊ ನನಗೆ ಅದು ಬೇರೆ ಬೇಜಾರಾಯಿತು. ಹಂಗಾಗಿ ಸೊ ಎಷ್ಟು ಮಾಡಿದ್ರು ಇಷ್ಟೇನೆ ಅಂತ ಬೇಜಾರಾಗಿ ಹೋಗ್ಬಿಡು ಆಯಿತು.
ಮಾಡ್ಬೇಕು ಮಾಡಲೇಬೇಕು, ಮಕ್ಕಳು ಬರ್ತಾರೆ, ಹೋಗ್ಲೇಬೇಕು.
ಸೊ ಅದು ಬೇರೆ ಬೇಜಾರು. ಅದಕ್ಕೆ ಇವತ್ತು ಏನೋ ಒಂಥರ ಮೂಡು ಅಪ್ಸೆಟ್ಟು. ಏನ ಹೋಗ್ಲೇಬೇಕು ಅಂದ್ರೆ ಹೋಗ್ಲೇಬೇಕು. ಸೊ ಒಂದೊಂದ್ಸಲ ಏನಾಗ್ಬಿಡುತ್ತೆ ಅಂದ್ರೆ ಫ್ರೆಂಡ್ಸ್, ನನಗೆ ನಾನು ಏನು ಮಾಡ್ತೀನಿ ಗೊತ್ತಾ, ನನಗೇನಾದರೂ ಬೇಜಾರಾದರೆ ನನಗೆ ಸಿಕ್ಕಾಪಟ್ಟೆ ಫುಲ್ ಹೇಳ್ಕೊಳಕ್ಕೆ ಆಗಲ್ಲ. ಆ ಥರ ಬೇಜಾರಾದಾಗ ನಾನು ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡ್ ಅಂತ ಇರ್ತಾರಲ್ಲ, ಕ್ಲೋಸ್ ಅಂದರೆ ಕ್ಲೋಸೆಸ್ಟು, ಆ ಥರ ಇದ್ದವ್ರ ಕೈಲಿ ಹೇಳ್ಕೊಬಿಡ್ತೀನಿ. ಅವಾಗ ನಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅದರಲ್ಲೂ ನನ್ನ ಬೆಸ್ಟಿ ಏನಾದರೂ ಹೇಳಿದ್ರೆ ಹಿಂಗಲ್ಲ ಹಿಂಗೆ ಅಂತ ಅವಳು ಕನ್ಫರ್ಮ್ ಮಾಡ್ತಾಳೆ. ಸೊ ಹಂಗೆ ಅವಾಗ ನಂಗೆ ಬೇಜಾರೆಲ್ಲ ಹೋಗುತ್ತೆ. ಇವತ್ತು ಏನಾಯ್ತೋ ಗೊತ್ತಿಲ್ಲ, ನಂಗೆ ಯಾರಿಗೆ ಫೋನ್ ಮಾಡೋಕ್ಕೂ ಮನಸ್ಸಿಲ್ಲ, ಏನೂ ಇಲ್ಲ. ಬೇಜಾರು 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 ಬೇಜಾರು, ಸುಮ್ಮನೆ ಮಲ್ಕೊಬಿಡೋಣ, ಸುಮ್ಮನೆ ಫೋನ್ ಇಟ್ಬಿಟ್ಟು ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ. ಇವತ್ತು ಹಗ್ಲೂ ಏನು ವ್ಲಾಗ್ ಮಾಡಿಲ್ಲ, ಏನು ಊಟ ಕೂಡ ಮಾಡಿಲ್ಲ ಅಂದರೆ ಲೆಕ್ಕ ಹಾಕಿ. ಮುಂದೆ ಪುನರ್ ದೋಸೆ ಮಾಡಿದೆ ಎರಡು ಟೈಮು, ಬೆಳಗ್ಗೆ ಮಧ್ಯಾಹ್ನ ದೋಸೆ ತಿನ್ನಿಸ್ದೆ, ಸಂಜೆ ಬೂಸ್ಟ್ ಕುಡಿಸ್ದೆ, ಬೆಳಗ್ಗೆನೂ ಬೂಸ್ಟ್ ಕುಡಿಸ್ದೆ. ಅವನೇನು ಪ್ರಾಬ್ಲಮ್ ಇಲ್ಲ. ಕೆಳಗಡೆ ನನ್ಗೆ ಈ ಥರ ಬೇಜಾರಾದಾಗಲಿ ಅಥವಾ ನನಗೆ ಕಾಯಿಲೆ ಆದಾಗಲಿ ನಾನು ಏನು ಮಾಡ್ತೀನಿ ಅಂದರೆ, ಅವನಿಗೆ ಸಿಗುವಂಥ ಐಟಮ್ಸ್ ಅಂದರೆ ಅವ್ನು ತಿನ್ನೋದು ಬಾಳೆಹಣ್ಣು ಈ ಥರ ಏನಾದರೂ ಮನೇಲಿ ಇದ್ದಿದ್ದ ಐಟಮ್ಸ್ನ ಕೆಳಗಡೆ ಇಲ್ಲಿ ಇದ್ರ ಮೇಲೆ ಇಟ್ಟಿರ್ತೀನಿ, ಆ ಸಿಟ್ಟಿನ ಡಬ್ಬದ ಮೇಲೆ. ಅವ್ನು ಬೇಕಾದಾಗ ತಗೊಂಬಂದು ತಿಂತಾನೆ, ಟಿ ವಿ ನೋಡ್ತಾನೆ, ಆಟ ಆಡ್ತಾನೆ ಅವ್ನ ಪಾಡಿಗವನು. ಟಿ ವಿ ಬರೋದಾಗ ಟಿ ವಿ ಆಫ್ ಮಾಡ್ತಾನೆ. ಸೊ ಹಿಂಗೆ ನನಗೆ ಅವನು ತೊಂದರೆ ಕೊಡೋಲ್ವಲ್ಲ, ಅಂಥ ಟೈಮಲ್ಲಿ ನಾನು ಬೇಜಾರೆಲ್ಲ ಕಳ್ಕೊಂಡ್ಬಿಡ್ತೀನಿ. ಫೋನ್ ಬರ್ತಿದೆ.
ಹಿಂಗೇನೆ ನಾನು ಏನಾದರೂ ವ್ಲಾಗ್ ಮಾಡ್ಕೋಬೇಕಾದ್ರೆ ಎಲ್ಲ ಫೋನ್ ಬರ್ತಾನೆ ಇರುತ್ತೆ. ಒಂದೊಂದು ಸಲ ನನಗೆ ಸಿಟ್ಟತ್ತಿ ಅತ್ಲಾಗ ಮೈ ಫ್ಲೈಟ್ ಮೋಡಿಗೆ ಹಾಕ್ಬಿಟ್ಟಿರ್ತೀನಿ. ಅಂದರೆ ಫೋನ್ ಬರ್ತಾನೆ ಇರುತ್ತೆ, ಇವಾಗ ಎತ್ತಲಿಲ್ಲ ಅಂದ್ರೂ ಜಂಬ ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಂದೊಂದು ಸಲ ಸೈಲೆಂಟ್ ಕೂಡ ಆಗಿರುತ್ತೆ, ಸೈಲೆಂಟ್ ಮಾಡಿಬಿಟ್ಟಿರ್ತೀನಿ. ಇಲ್ಲಾಂದರೆ ನಾನು ಸೈಲೆಂಟ್ ಮಾಡಿದ್ರೆ ವೀಡಿಯೋ ಮಾಡ್ತಾಯಿದ್ರು ಕೂಡ ರಿಂಗ್ ಟೋನ್ ಏನು ಬರೋದಿಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಅಂತ. ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಅಂತ ಎಲ್ಲರೂ ಅನ್ಕೋತೀವಿ, ನಾನು ಕೂಡ ಅನ್ಕೋತೀನಿ. ಆದರೆ ಏನು ಮಾಡೋಂಗಿಲ್ಲ, ನಾವು ಮನುಷ್ಯರು, ಅದು ಹುಟ್ದಾಗಿಂದನೇ ಬಂದ್ಬಿಟ್ಟಿದೆ ಎಕ್ಸ್ಪೆಕ್ಟೇಷನ್. ಏನು ಬೇರೆ ವಿಷಯದಲ್ಲಿ ಆಗ ಅಂದರೆ ಬೇರೆಯವರು ಇಂದ ಎಕ್ಸ್ಪೆಕ್ಟೇಷನ್ ಅಲ್ಲದೇ ಇದ್ದರೂ ಕೂಡ ನಮಗೆ ನಾವೇ ಏನಾದರೂ ಒಂದು ಮಾಡಿದಾಗ ಈ ಥರ ರಿಸಲ್ಟ್ ಬರುತ್ತೆ ಅಂತ ಅಂದ್ಕೊಂಡಾಗ ಅದು ಬರಲಿಲ್ಲ ಅಂದಾಗ ತುಂಬಾ ಹರ್ಟ್ ಆಗುತ್ತೆ. ಅದಂತೂ ನಿಜ. ನಾವು ಮನುಷ್ಯರು, ಕಲ್ಲುಗಳಲ್ಲ ಅಥವಾ ಪ್ರಾಣಿಗಳಲ್ಲ, ಗೊತ್ತಾಗಲ್ಲ ಏನು ಅಥವಾ ಅದು ತೆಗೆದು ಹಾಕ್ಬಿಡೋಣ ಅಂತ ಅನ್ನೋದಕ್ಕೆ. ಸೊ ಅದರಲ್ಲೂ ಹೆಣ್ಮಕ್ಳು ಮನ್ಸು ಹೆಂಗೆ ಅಂದರೆ ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ಕಾರಣ ಇಲ್ದೆಲ್ಲ ಬೇಜಾರಾಗುತ್ತೆ ಅಂದರೆ ಏನೋ ಒಂದು ಆಗಿರುತ್ತೆ. ಸೊ ಹಂಗಾಗಿ ಅದು ರೀಸನೇ ಗೊತ್ತಿರಲ್ಲ, ಆದರೂ ಬೇಜಾರಾಗಿರುತ್ತೆ. ಸೊ ಹಿಂಗೆ ಏನಾದರೂ ಒಂದೊಂದು ಅದೇನಂದರೆ ಚಿಕ್ಕ ಚಿಕ್ಕ ವಿಷಯನೂ ಮನ್ಸಲ್ಲಿ ಕೂತು ಬಿಡುತ್ತೆ ನಮಗೆ. ಚಿಕ್ಕ ವಿಚಾರಕ್ಕೆ ಇಡೀ ದಿನ ಬೇಜಾರಲ್ಲಿರ್ತೀವಿ. ಸೊ ಕೆಲವೊಂದು ಹೆಣ್ಮಕ್ಳು ಹಂಗೆ, ನಾನು ಕೂಡ ಹಂಗೇನೆ. ಏನಾದರೂ ಒಂದೇ ಒಂದು ಹರ್ಟ್ ಆಗೋ ವಿಷಯ ಬಂತು ಅಂದರೆ ಇಡೀ ದಿನ ಬೇಜಾರಲ್ಲಿರ್ತೀನಿ.
ನೋಡೋರಿಗೆ ಸಿಲ್ಲಿ ವಿಷಯಕ್ಕೆಲ್ಲ ಬೇಜಾರಾಗೋ ಬೇಜಾರು ಮಾಡ್ಕೋತಾರೆ ಇವರು, ಅದೊಂದು ಮ್ಯಾಟ್ರಾ ಹಂಗೆ ಹಿಂಗೆ ಅಂತ ಅನಿಸುತ್ತೆ. ಅಂದರೆ ನಾವು ಯಾರಾದರೂ ಬೇಜಾರು ಮಾಡ್ಕೊಂಡಿದ್ದಾಗ ಆ ಈ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿದೀಯಾ, ಅಯ್ಯೋ ಕಾರಣನೇ ಇಲ್ವಾ ಅಂತ ಸಿಲ್ಲಿಯಾಗ ಅಂತ ಅನಿಸುತ್ತೆ. ಬಟ್ ಅವ್ರಿಗೆ ಬೇಜಾರಾಗಿರೋರಿಗೆ ಗೊತ್ತಿರುತ್ತೆ ಹೇಗೆ ಇರುತ್ತೆ ಅದು ಅಂತ ಹೇಳಿ. ಹೇಳೋದು ಸುಲಭ, ಬೇಜಾರು ಮಾಡ್ಕೋಬೇಡ ಬಿಟ್ಬಿಡು ಅಂತ ಹೇಳಿ. ಅದೇ ನಮಗೆ ಆ ಬೇಜಾರಾದಾಗ ಯಾರಾದರೂ ಹೇಳಿದ್ರೆ ಎಷ್ಟು ಸಿಟ್ಟು ಬರುತ್ತೆ, ಹರ್ಟ್ ಆಗುತ್ತಲ್ವ. ಸೊ ಹಾಗೆ ಎಲ್ರಿಗೂ ಅವ್ರವ್ರದ್ದೇ ಆದಂತಹ ರೀಸನ್ಸ್ ಇರುತ್ತೆ. ಸೊ ಎಲ್ಲದನ್ನು ಗೌರವಿಸ್ಬೇಕಷ್ಟೇ. ಇನ್ನು ಇವತ್ತು ಮಾತಾಡ್ಕೊಂಡು ಅಡುಗೆ ಮಾಡಿದ್ದಕ್ಕೆ ಗೊತ್ತೇ ಆಗಲಿಲ್ಲ. ದಿನ ಹಿಂಗೆ ಮಾಡ್ಬೋದಲ್ವ ಅಂತ ಐಡಿಯಾ ಓಡ್ತಾಯಿತ್ತು ನನಗೆ. ಅಂದರೆ ಕ್ಯಾಮ್ರಾ ಮುಂದೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಇವಾಗ ಅಕ್ಕಿಯನ್ನು ಕೂಡ ನೆನೆಸಿಟ್ಟಿದ್ನಲ್ಲ, ಸಾಂಬಾರು ಬೇಯೋ ಅಷ್ಟರೊಳಗೆ ಅಕ್ಕಿ ರುಬ್ಬೋಣ ಅಂತ ಹೇಳಿ ರುಬ್ತಾಯಿದ್ದೀನಿ. ಫಸ್ಟು ಉದ್ದಿನಬೇಳೆ ರುಬ್ಕೋತೀನಿ ಸಣ್ಣಗೆ. ನಾನೇನು ನೆನೆಸಿಟ್ಟಿದ್ದೆ ಅದು ಒನ್ ಟು ಡಬಲ್ ಆಗಿಬಿಟ್ಟಿದೆ. ಇಷ್ಟೊಂದು ನೆನೆಸಿದ್ನಾ ನಾನು ಅಂತ ಅನ್ನಿಸ್ತಾ ಇತ್ತು. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೆ, ಬಟ್ ಎಲ್ಲ ಕಾಳುಗಳನ್ನೂ ಹಾಕಿದ್ನಲ್ಲ, ಎಲ್ಲ ಬೇಳೆನೂ, ಸೊ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಇಷ್ಟು ಈಗ ಉದ್ದಿನಬೇಳೆ ಅದಾಯಿತು. ನುದ್ದಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಇವಾಗ ಮತ್ತೆ ಅದೇ ಜಾರಿಗೆ ಅಕ್ಕಿನೆಲ್ಲ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇನ್ನೊಂದು ಏನಂದರೆ, ಅನ್ನ ಹಾಕಿದ್ರೆ ಸ್ವಲ್ಪ ಮಟ್ಟಿಗೆ, ಅಂದರೆ ಸ್ವಲ್ಪ ಮಟ್ಟಿಗೆ ಹುಳಿ ಬರುತ್ತೆ ಅಂತ ಅನಿಸಿದ್ರೆ ಅವಲಕ್ಕಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಪುರಿ ಇರುತ್ತಲ್ಲ ಅದನ್ನು ಕೂಡ ನೆನೆಸಿ ಹಾಕ್ಕೋಬೋದು. ನಾನು ಸ್ವಲ್ಪ ಅನ್ನ ಸ್ವಲ್ಪ ಪುರಿನ ಹಾಕ್ಕೊಂಡಿದ್ದೀನಿ. ಪುರಿ ಹಾಕಂತೂ ಮಸ್ಟು ಟ್ರೈ ಮಾಡಿ. ಪುರಿ ಹಾಕಿದ್ರಂತೂ ಫುಲ್ಲು ಬ್ರೆಡ್ ಥರ ಬರುತ್ತೆ, ಮತ್ತು ಏನು ಫುಲ್ಲು ಒಂಥರ ಫ್ಲಫಿಯಾಗಿ ಒಂಥರ ಸ್ಪಂಜ್ ಟೈಪಲ್ಲಿ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ನೆಲ್ಲದನ್ನು ರುಬ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇವತ್ತು ಇಡ್ಲಿಗೆ ಅಂತಲೇ ಮಾಡಿದ್ದೆ, ಸೊ ಹಾಗಾಗಿ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊತಾ ಇದ್ದೀನಿ. ಹೋದ ಸಲ ಈ ಥರ ಟ್ರಿಕ್ ಫಾಲೋ ಮಾಡಿದ್ದೆ, ಅದು ಯೂಸ್ ಆಗಿತ್ತು. ಸೊ ಅದನ್ನು ಹೇಳ್ತೀನಿ. ಇವಾಗ ಒಂದು ಚೊಂಬು ಬಿಸಿನೀರನ್ನು ಕಾಸ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿನೀರು ಅಂದರೆ ಮಳ್ಳಬಾರ್ದು, ತೀರಾ ಕುದಿಬಾರ್ದು, ಒಂದು ಮೀಡಿಯಮಾಗೆ ಬಿಸಿ ಇರಬೇಕು. ಅದನ್ನು ಒಂದು ಕುಕ್ಕರಿಗೆ ಬಿಸಿನೀರು ಹಾಕಿ, ನಾವೇನು ಹಿಟ್ಟಿನ ಪಾತ್ರೆ ಇರುತ್ತೆ ಅದನ್ನು ಅದರೊಳಗಡೆ ಇಟ್ಟು ಆ ವಿಷಲ್ ತೆಗೆದು ಕ್ಲೋಸ್ ಮಾಡಿದ್ರೆ ಇದು ಎಷ್ಟು ಒಂದು ನಾಲ್ಕು ಅವರಿಗೆಲ್ಲ ನೆಂದ್ಬಿಟ್ಟಿರುತ್ತೆ, ಫುಲ್ಲು ಉಕ್ಕಿರುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಯಾಕೆಂದರೆ ನಾನು ಲಾಸ್ಟ್ ಟೈಮ್ ಈ ಥರ ಯೂಸ್ ಮಾ ಅಂದರೆ ಟ್ರಿಕ್ ಯೂಸ್ ಮಾಡಿದ್ದೆ, ಬಟ್ ಆದರೆ ನಿಮಗೆ ತೋರಿಸಿರ್ಲಿಲ್ಲ. ಈ ಸಲ ತೋರಿಸೋಣ ಅಂತ ಹೇಳಿ ಆ ಟ್ರಿಕ್ನ ಯೂಸ್ ಮಾಡಿದ್ದೀನಿ. ಬೆಳಗ್ಗೆ ತೋರಿಸ್ತೀನಿ ಹೆಂಗಾಗಿರುತ್ತದು ಅಂತ ಹೇಳಿ. ಈಗ ಅದನ್ನೆಲ್ಲ ರುಬ್ಬಿಡೋ ಅಷ್ಟರೊಳಗೆ ಸಾಂಬಾರು ಕೂಡ ಆಗಿತ್ತು. ಇಸ್ಕಿದ ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಹಾಗಾಗಿ ನಾನು ಊಟ ಮುಗಿಸ್ಕೊಳ್ಳೋಣ, ಪುನರ್ಗೂ ತಿನ್ನಿಸ್ಕೊಂಡು ಅಂತ ಹೇಳಿ ಊಟ ಮುಗಿಸ್ಕೋತಾ ಇದ್ದೀನಿ. ನನ್ನ ಮಗ ನೋಡಿ ಹೆಂಗೆ ಮಾತಾಡ್ತಾನೆ.
ಮಾಡಬೇಕಾ?
ಹ್ಮ್.
ಏಕೆ
ಯಾಕಂದ್ರೆ ನಾನು ಬೆ ನನಗೆ ನನಗೆ ಬೇಜಾರಾಗುತ್ತೆ ಆತಾಡಿ ಆತಾಡಿ.
ಅದಕ್ಕೆ ಬರ್ತಡೇ ಮಾಡಬೇಕಾ?
ಹ್ಮ್.
ಪಪ್ಪ ಬಂದಾಗ ಹೇಳು ಹಂಗಂತ.
ನನಗೊಂದು ಬಟರ್ಫ್ಲೈ ಕೊಟ್ರೆ ತುಂಬಾ ಖುಷಿ ಆಗುತ್ತೆ.
ಹ್ಞೂ ಸರಿ, ನಾಳೆ ಬುಕ್ ಮಾಡ್ತೀನಿ ನೋಡಿ.
ಅವನಿಗೆ ಬೇಜಾರಾಗಿದೆಯಂತೆ, ಅದಕ್ಕೆ ನಾನು ಬರ್ತಡೇ ಮಾಡಬೇಕಂತೆ. ಇನ್ನು ಮುದ್ದೆ ಮಾಡಿರಲಿಲ್ಲ, ಮುದ್ದೆ ಮಾಡಿಟ್ಟು ಇವಾಗ ಮಲ್ಗಕ್ಕೆ ಅಂತ ಬಂದಿದ್ದೀವಿ. ಆ ಉಂಗುರ ನೋಡ್ತಿರ್ಬೋದು, ಉಂಗುರದೊಂದು ಇತಿಹಾಸ ಇದೆ. ಇದು ಪುನಿ ಕೊಟ್ಟಿರೋ ಫಸ್ಟ್ ಗಿಫ್ಟು.
ಸೊ ಉಂಗುರ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಉಂಗುರದ ಇತಿಹಾಸ ಕೇಳ್ಬಿಟ್ರೆ ನನ್ನ ಕೈಲಿತ್ತಲ್ಲ ಅದು ಮಗನೇ, ಇಲ್ಲಿ ಈ ಕೈ
ಅಮ್ಮ ಉಂಗ್ಲ ಎಲ್ಲ ಎಲ್ಲಿ? ನೀನ್ ನನ್ನ ಪ್ಲೇ ಇದಕ್ಕೇನು ಹತ್ತಿರನ ಇದಕ್ಕೇನು ಹತ್ತಿರನ ಅಂದ್ರೆ ಪಿಂಕಿ.
ಹಾಂ ಪಿಂಕಿ.
ನಿನ್ನ ಉಂಗ್ಳಿಗೆ ಪೆಂಕಿ ಅಂತ ಇಟ್ಟಿನ.
ಸಿಕ್ ಸಿಕ್ಕಿದ ವಸ್ತುಗೆಲ್ಲ ಹೆಸರಿಡ್ತಾನೆ ಫ್ರೆಂಡ್ಸ್ ನನ್ನ ಮಗ. ಹೋಗಿ ಮಲ್ಕೋ ಹೋಗು, ಆಟ.
ಚಿಕ್ಕ ಚಿಕ್ಕ ಗೊತ್ತಾಗಲ್ಲ ಎತ್ತಿರ್ತೀನಿ, ಬೇಡ ಬೇಡ ಎತ್ತನ ಅಲ್ವಾ?
ಹ್ಞೂ ಸೊ ಹ್ಞೂ ಸರಿ ಆಯ್ತಿರು. ಸೊ ಇದು ಉಂಗುರ ನೋಡಿದ್ರಲ್ಲ, ಉಂಗುರದ ಇತಿಹಾಸ ಕೇಳಿದ್ರೆ ಶಾಕ್ ಆಗ್ತೀರಾ. ನಾನು ಟೆಂತಲ್ಲಿದ್ದಾಗ ಪುನಿ ಕೊಟ್ಟಿದ್ದಿದ್ದು.
ನನ್ನ ನೋಡಮ್ಮ.
ಹಾಂ ಸೂಪರ್, ಪುನಿ ಕೊಟ್ಟಿದ್ದು. ತುಂಬ ವರ್ಷದಿಂದ ಜೋಪಾನವಾಗಿ ಕಾಪಾಡ್ಕೊಂಬಂದಿದ್ದೀನಿ. ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ ಅದರಲ್ಲಿ. ಫಸ್ಟು ಫಸ್ಟ್ ನನಗೆ ಗಿಫ್ಟ್ ಅಂತ ಕೊಟ್ಟಿದ್ದು ಪುನಿ, ಅದೇ ಫಸ್ಟ್ ಗಿಫ್ಟ್ ಅಂತ ಕೊಟ್ಟಿದ್ದು ಅದೇನೇ. ಆಮೇಲೆ ಟೆಡ್ಡಿ ಬೇರ್ಸ್ ಎಲ್ಲ ಕೊಟ್ಟಿದ್ದರು, ತುಂಬ ಟೆಡ್ಡಿ ಬೇರ್ ಕೊಡಿಸಿದ್ದು ಕೊಟ್ಟಿದ್ರು ಅವರು. ಒಂದು ನಾಲ್ಕರಿಂದ ಐದು ಟೆಡ್ಡಿ ಬೇರ್ಗಳನ್ನೆಲ್ಲ ಕೊಡಿಸಿದ್ರು. ಫಸ್ಟ್ ಗಿಫ್ಟ್ ಅಂತ ಕೊಟ್ಟಿದ್ದು ಇದೇ ಸಿಲ್ವರು, ಬೆಳ್ಳಿ ಉಂಗುರ ಇದು.
ಅಮ್ಮ ಅಮ್ಮ ನೀನ್ ಎಲ್ಲಿ ಬೇಡ್ಕೊಳ್ಳ ತೋಟ್ಲಲ್ಲ?
ಅದು ಇಲ್ಲಿಲ್ಲ ಮಗನೇ, ಅಮ್ಮಮ್ಮ ಊರಲ್ಲಿದೆ.
ಯಾಕೆ?
ಅಲ್ಲಿ ನಾನು ಅಲ್ಲಿ ಅಲ್ಲಿಟ್ಟಿದ್ದೀನಿ.
ನಿನ್ ತಾಯ್ನ ನನಗೆ ಗೊತ್ತಾ?
ಹ್ಞೂ
ಚೆನ್ನಾಗಿರುತ್ತೆ ಆಟೋದಕ್ಕೆ.
ಹಾಂ ಆಟಾಡು, ಆಮೇಲೆ ಹೇಳ್ತೀನಿ. ಸೊ ಫಸ್ಟ್ ಗಿಫ್ಟ್ ಕೊಟ್ಟಿದ್ದಿದ್ದೇನೆ. ಸೊ ಫುಲ್ ಬೆಳಗ್ಗೆಯಿಂದ ಸ್ಯಾಡ್ ಒಂದು ನಂಗೆ ಏನೋ ಒಂಥರ ಮೂಡ್ ಔಟ್ ಆಗಿತ್ತು. ಸೊ ಹಾಗಾಗಿ ನನಗೆ ನಂಗೆ ಏನಾದ್ರು ತೀರಾ ನಂಗೆ ಬೇಜಾರಾಯಿತು ಅಂದರೆ ಒಂದು ತುಂಬ ಹತ್ರದವ್ರ ಹತ್ರ ಮಾತಾಡ್ತೀನಿ, ಇಲ್ಲ ಮಾತಾಡೋಕ್ಕೆ ಇಷ್ಟ ಆಗಲಿಲ್ಲ ಅಥವಾ ಸೈಲೆಂಟಾಗಿ ಆಗಿದ್ದೆ ಅಂದರೆ ಏನಾದರೂ ಮತ್ತೆ ನೆನಪಿಸ್ಕೊಂಡು ಆ ಒಳ್ಳೆಯ ಕ್ಷಣಗಳನ್ನ ನೆನ್ಪು ಮಾಡ್ಕೊತೀನಿ. <laughs> ಪುನಿಗೆ ಈಗ ಹೇಳಿದ್ರೆ ಅದು ಯಾಕೆಲ್ಲ ನೆನೆಸ್ತೀಯ ಬಿಡು ಅತ್ಲಾಗ, ಆ ದುರ್ಘಟನೆಗಳನ್ನೆಲ್ಲ ನೆನೆಸ್ಬೇಡ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಸೊ ಅವಾಗಿಂದ ಕಾಪಾಡ್ಕೊಂಬಂದಿದ್ದೀನಿ. ಈ ಉಂಗುರ ಕೊಡಬೇಕಾದ್ರು ಅಂತೂ ಒಂದು ದೊಡ್ಡ ಫನ್ನಿ ಇನ್ಸಿಡೆಂಟ್ ನಡೆದಿತ್ತು ಫ್ರೆಂಡ್ಸ್. ಏನಂದರೆ ನಾನು ಟೆಂತಲ್ಲಿದ್ದೆ, ನ್ಯೂ ಇಯರ್ ಫಸ್ಟು ಕೊಟ್ಟಿದ್ದು ನನಗಿದನ್ನು. ನಾನು ಒಂದು ಅಂದರೆ ಜನವರಿ ಡಿಸೆಂಬರ್ ತಿಂಗಳಲ್ಲಿ ಟೂರ್ ಹೋಗ್ತಾರೆ ಸ್ಕೂಲ್ ಮಕ್ಳುಗಳೆಲ್ಲ. ಸೊ ಹಾಗೆ ನಾವು ಟೂರ್ ಹೋಗಿದ್ವಿ, ಶೃಂಗೇ ಶೃಂಗೇರಿ ಮತ್ತು ಹೊರನಾಡು, ಈ ಥರ ಹಂಪೆ ಈ ಥರಕ್ಕೆ ಹೋಗಿದ್ವಿ, ತಲಕಾವೇರಿ ಎಲ್ಲ ಹೋಗಿದ್ವಿ. ಸೊ ಟೆಂತಲ್ಲಿ ಹೋಗಿದ್ದದು. ಆವಾಗ ಒಂದು ರಾಧಾಕೃಷ್ಣದೊಂದು ಇದನ್ನು ತೊಗೊಂಬಂದಿದ್ದೆ ಗಿಫ್ಟ್ನ ನಾನು. ಅದಿನ್ನೂ ಬೆಳವಾಡಿಲಿದೆ, ಅದು ಯಾರಿಗೂ ಗೊತ್ತಿಲ್ಲ ನಾನು ಕೊಟ್ಟಿರೋದು ಅಂತ. ಸೊ ಅದನ್ನು ನಾನು ಕೊಟ್ಟಿದ್ದು. ಅದನ್ನು ಅಂದರೆ ನಾನು
ಆ ಗಿಫ್ಟ್ನ ನನಗೆ ಕೊಟ್ಟಿದ್ದ.
ಹ್ಞೂ ಆ ಗಿಫ್ಟ್ನ ನಾನು ಅವ್ರಿಗೆ ಕೊಟ್ಟಿದ್ದೆ, ಅವರು ನನಗೆ ಈ ಗಿಫ್ಟ್ ಕೊಟ್ಟಿದ್ದರು. ಏನಂತಂದರೆ ಟೆಂತಲ್ಲಿ ಗೊತ್ತಿರುತ್ತಲ್ಲ ಈಗಿನ ಥರ ಟೀಚರ್ಸ್, ಅಂದರೆ ಈಗಿನ ಟೀಚರ್ಸು ಅಂತ ನಾನು ಅಂತ ಹೇಳಲ್ಲ, ಬಟ್ ಆಗಿನ ಟೀಚರ್ಸ್ ಹೆಂಗೆ ಅಂದರೆ ಈಗಿನ ಟೀಚರ್ಸ್ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ಆಗಿನ ಟೀಚರ್ಸ್ಗಳು ಹೆಂಗೆ ಅಂದರೆ ಒಂದೊಂದು ಮಕ್ಳ ಮೇಲೂ ಒಬ್ಬೊಬ್ಬರ ಮೇಲೂ ಗಮನ ಇರೋದು, ಎಲ್ಲ ಮಕ್ಳುಗಳು ಏನು ಮಾಡ್ತಾರೆ.
ಅಮ್ಮ ನಾನು
ಸೊ ಒಬ್ಬೊಬ್ಬರು ಒಬ್ಬೊಬ್ಬರು ಮಕ್ಳ ಮೇಲೂ ಗ್ಯಾ ಜ್ಞಾನ ಇರೋದವ್ರ ಮೇಲೆ ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಎಲ್ಲ ಸ್ವಂತ ಮಕ್ಳ ಥರ ನೋಡೋರು. ಕಣ್ ತಪ್ಪಿಸಿ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಮ್ಮ ಅಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ಬೆಂಗಳೂರಲ್ಲಿದ್ದರು. ಪುನೀತ್ ಸ್ಕೂಲ್ ಹತ್ರ ಬಂದುಬಿಟ್ಟಿದ್ರು. ಸ್ಕೂಲ್ ಹತ್ರ ಬಂದು ಆ ರಿಂಗ್ನ ಕೊಡೋಕೆ ಬಂದಿದ್ದಾರೆ ಅಂದರೆ ಹೊಸ ವರ್ಷದ ದಿನ ಬರ್ತೀನಿ ಅಂತ ಫೋನ್ ಮಾಡಿದರು. ಬಟ್ ಕದ್ದು ಮುಚ್ಚಿ ಫೋನಲ್ಲಿ ಮಾತಾಡ್ತಿದ್ದೀವಿ. ಒಂದು ದೊಡ್ಡ ಇನ್ಸಿಡೆಂಟ್ ಫ್ರೆಂಡ್ಸ್. ಈಗ ನೆನೆಸ್ಕೊಂಡ್ರೆ ಆ ಲವ್ ಎಲ್ಲ ಎಲ್ಲೋಯ್ತು ಅಂತ ಅನ್ನಂಗಾಗತ್ತೆ. ಬೇವರ್ಸಿ ಏನಾಯ್ತು ನಿನಗೆ ಮುಸ್ಕೊಂಡ್ರೆ ಆ ಎಲ್ಲ ಎಲ್ಲೋಯ್ತು ಲವ್ ಅನ್ನಂಗೆ ಆಗ್ಬಿಡುತ್ತೆ. ಹಂಗೇನೆ ಮನುಷ್ಯ ಏಜ್ ಆಗ್ತಾ, ಅನುಭವ ಆಗ್ತಾ, ಕಮಿಟ್ಮೆಂಟ್ಸ್ ಜಾಸ್ತಿ ಆಗ್ತಾ, ಜವಾಬ್ದಾರಿಗಳು ಕರ್ತವ್ಯಗಳು ಅಂತ ಬಂದಾಗ ಚೇಂಜ್ ಆಗ್ಬಿಡ್ತಾರೆ. ಎಲ್ಲರೂ ಅಷ್ಟೇ, ನಾವು ಅಷ್ಟೇ. ಈಗ ಮೊದಲಿನ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದೆಲ್ಲ ಎಲ್ಲೋಯ್ತು ಅಂತ ಅನಿಸುತ್ತೆ. ಸೊ ಕಾಲ್ ಮಾಡಿ ಹೇಳಿದರು ಬರ್ತೀನಿ ಅಂತ. ನನ್ನ ಹತ್ರ ಒಂದು ಕೀಪ್ಯಾಡ್ ಮೊಬೈಲ್ ಇತ್ತು. ಸರಿ ಆಯಿತು ಬರ್ತೀನಿ ಅಂತ ಹೇಳಿದರು. ಬಂದರು. ಅವರೊಬ್ಬರೇ ಬಂದಿದ್ರಾ? ಒಬ್ಬರೇ ಬಂದಿದ್ರು ಅನಿಸುತ್ತೆ ಮೇ ಬಿ, ಗೊತ್ತಿಲ್ಲ. ಫ್ರೆಂಡ್ ಯಾರೋ ಕರ್ಕೊಂಬಂದಿದ್ರೋ ಏನೋ ಗೊತ್ತಿಲ್ಲ. ಅವ್ರು ಯಾವಾಗಲೂ ಜಾಸ್ತಿ ಒಬ್ಬೊಬ್ಬರೇ ಬರ್ತಿರ್ಲಿಲ್ಲ, ಫ್ರೆಂಡ್ಸ್ ಎಲ್ಲ ಕರ್ಕೊಬರೋರು. ಸೊ ಹಾಗಾಗಿ ನೆನಪಿಲ್ಲ ಅದು ಕರೆಕ್ಟಾಗಿ ಒಬ್ಬರು ಬಂದಿದ್ರಾ ಅಥವಾ ಜೊತೇಲಿ ಕರ್ಕೊಂಬಂದಿದ್ರಾ ಅಂತ. ಸೊ ಇದು ಕರೆಕ್ಟ್ ಯಾರನ್ನೋ ಕರ್ಕೊಂಬಂದಿದ್ರು. ಸೊ ಈ ಗಿಫ್ಟ್ ಕೊಟ್ಟರು, ನಾನು ಕೊಟ್ಟೆ. ನಮ್ಮದು ಹಿಂದಿ ಟೀಚರ್ ಒಬ್ಬರು ಇದ್ದರು, ಹೆವಿ ಸ್ಟ್ರಿಕ್ಟು. ಅವರು ಹಿಂಗೆ ಬರೀ ಕಣ್ಣಲ್ಲೇ ನೋಡ್ಬಿಡೋರು ಯಾರು ಹೆಂಗೆ ಅಂತ. ಸೊ ಅವ್ರ ಕಣ್ಣು ತಪ್ಪಿಸಿ ಇಸ್ಕೊಂಡಿದ್ದೊಂದು ನನಗೆ ಇನ್ನೂ ನಗು ಬರುತ್ತೆ. ಆಚೆ ಬಂದು ಕಾಯ್ತಾ ಇದ್ದಾರೆ. ಅಂದರೆ ನ್ಯೂ ಇಯರ್ ಅಂದರೆ ಗೊತ್ತಿರುತ್ತಲ್ಲ, ಮಕ್ಳುಗಳೆಲ್ಲ ಸೆಲೆಬ್ರೇಷನಲ್ಲಿ ಇರ್ತಾರೆ ತುಂಬ. ಸೊ ಫುಲ್ಲು ಸೆಲೆಬ್ರೇಷನಲ್ಲಿ ಇರ್ತಾರೆ. ಅವಾಗ ಗೊತ್ತಾಗಲ್ಲ ಎಲ್ಲ ಆ ಸೀರೆ ನಾವು ಲೆಹೆಂಗ ಎಲ್ಲ ಹಾಕ್ಕೊಂಡು ಓಡಾಡ್ತಿದ್ವಿ. ಸೊ ಹೆಂಗೋ ಅವ ಆ ಟೈಮಲ್ಲಿ ಇಸ್ಕೊಬಿಟ್ವಿ ಆಚೆ ಬಂದು. ಮತ್ತೆ ಹಾಕೋಬೇಕಲ್ಲ, ಹಾಕೊಂಡಾಗ ಎಲ್ಲರಿಗೂ ಗೊತ್ತಾಗುತ್ತೆ ಫ್ರೆಂಡ್ಸ್. ಅಂದರೆ ಅವಾಗ ಹೆಂಗೆ ಅಂದರೆ ಚಿಕ್ಕ ಚಿಕ್ಕ ವಿಚಾರನೂ ದೊಡ್ಡ, ಈಗಾದರೆ ಇವೆಲ್ಲ ಏನು ಅಂತ ಅಂದ್ಕೊಂಡು ಸುಮ್ಮನಾಗ್ತಾರೆ. ಬಟ್ ಆ ಆಗ ಹಂಗಲ್ಲ, ಒಂದೇ ಒಂದು ಮೈ ಮೇಲೆ ಒಂದೇ ಒಂದು ಇಯರಿಂಗ್ ಚೇಂಜ್ ಆದ್ರೂ ಗೊತ್ತಾಗ್ಬಿಡೋದು ಎಲ್ರಿಗೂ. ಸೊ ಹಾಗಾಗಿ ಮನೇಲಿ ಹೇಳೋಕ್ಕೆ ಅದು ಬೆಳ್ಳಿದು ಅಂದರೆ ಆವಾಗ ಗೊತ್ತಿರುತ್ತಲ್ಲ, ಬೆಳ್ಳಿ ಅಂದರೆ ಸ್ವಲ್ಪ ನಮಗೆ ಅಯ್ಯೋ ಬೆಳ್ಳಿದು ಹೆಂಗೆ ತಗೊಳಕ್ಕೆ ಸಾಧ್ಯ. ಆಮೇಲೆ ಊರ ಕಡೆ ಎಲ್ಲ ಬೆಳ್ಳಿ ಅಂಗಡಿಗಳಿಲ್ಲ ನಮ್ಮೂರಲ್ಲಿ ಎಲ್ಲ, ಹೊನ್ವಳ್ಳಿಗೆ ಹೋಗಬೇಕು, ಒಂದು ಎಂಟೊಂಬತ್ತು ಕಿಲೋಮೀಟ್ರ್ ಬಸ್ಸಿಗೆ ಹೋಗಬೇಕು. ಸೊ ಹಾಗಾಗಿ ಎಲ್ಲೂ ಇಲ್ಲ, ಹೆಂಗೆ ತೊಗೊಂಡ್ಲು ಹಂಗೆ ಹಿಂಗೆ ಅಂತೆಲ್ಲ ಡೌಟ್ ಬರುತ್ತೆ ಅಂತ ಒಂದು ಫ್ರೆಂಡ್ ಮೇಲೆ ನಾವು ಹೇಳೋದು. ಯಪ್ಪ ಅವಾಗೆಲ್ಲ ಇನ್ಸಿಡೆಂಟ್ಗಳು ನೋಡ್ಬಿಟ್ರೆ ಹೆಂಗೆ ಆಡ್ತಾಯಿದ್ವಿ ಅಂತ ಅಂದರೆ, ನಾವು ನಾನು ನಿಜ ಫ್ರೆಂಡ್ಸ್ ಚೆನ್ನಾಗಿ ಓದ್ತಿದ್ದವಳು ಚೆನ್ನಾಗಿ ಓದ್ತಿದ್ದವಳು ಲವ್ವಲ್ಲಿ ಬಿದ್ದು ಏನೇನೋ ಆಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಲೈಫಲ್ಲಿ ಇದೆ ಅಂತ ಬರೆದ್ಬಿಟ್ಟಿರುತ್ತೆ. ಸೊ ಅವಾಗ ಗಿಫ್ಟ್ ಇಸ್ಕೊಂಡು ಅವರು ನಾನು ಅವ್ರಿಗೆ ಕೊಟ್ಟು ಆಮೇಲೆ ಹೋಗಿ ಊರಿಗೆ ಹೋಗಿ ಕಾಲ್ ಮಾಡಿದರು ಚೆನ್ನಾಗಿದೆ ಅಂತ ಹೇಳಿ. ನಾನು ಸ್ಕೂಲ್ ಹಿಂದೆಗಡೆ ಹೋಗಿ ಏನಿರ್ಬೋದು ಅಂದರೆ ಚಿಕ್ಕ ಬಾಕ್ಸಲ್ಲಿ ಒಂದು ಕವರೆಲ್ಲ ಮಾಡಿಸ್ಕೊಂಬಂದಿದ್ರು, ಗಿಫ್ಟ್ ರ್ಯಾಪು ರ್ಯಾಪ್ ಮಾಡಿಸ್ಕೊಂಬಂದಿಲ್ಲ, ಒಂದು ಒಂಥರ ಹಿಂಗೆ ಗಂಟು ಥರ ಇರುತ್ತಲ್ಲ, ಏನದು ಒಂಥರ ಕವರು, ಮುಯ್ ಕವರ್ ಮುಯ್ ಕೊಡ್ತಾರಲ್ಲ ಈ ಥರ ಹಿಂಗೆ ಎಳೆದ್ರೆ ಓಪನ್ ಆಗುತ್ತಲ್ಲ, ಒಂದು ಒಂಥರ ಬ್ಯಾಗ್, ಅದು ಚಿಕ್ಕ ಬ್ಯಾಗ್ ಥರ ಇರುತ್ತಲ್ಲ, ಸೊ ಅದ್ರಲ್ಲಿ ಹಾಕೊಂಬಂದಿದ್ರು. ಸೊ ಓಪನ್ ಮಾಡೋವರೆಗೂ ಕ್ಯೂರಿಯಾಸಿಟಿ ಏನು ಏನಿರ್ಬೋದು ಏನಿರ್ಬೋದು ಅಂತ ಓಪನ್ ಮಾಡಿ ಹಾಕ್ಕೊಂಡೆ. ಅದನ್ನೇ ಇನ್ನೂ ಇದು ಮಿಸ್ ಆಗ್ಬಿಟ್ಟಿತ್ತು ಒಂದು ಸಲ, ಸಹನನ ಹತ್ರ ಹೋಗ್ಬಿಟ್ಟಿತ್ತು. ಆವಾಗ ಅದನ್ನು ಇಸ್ಕೊಂಡು ನಂದು ಒಂದು ಆಮೆ ಉಂಗುರ ಇತ್ತು ಬೆಳ್ಳಿದು, ಅದನ್ನ ಅವಳಿಗೆ ಕೊಟ್ಟು ಇದನ್ನ ನಾನು ಇಸ್ಕೊಂಡೆ. ಮಿಸ್ ಆಗ್ಬಿಟ್ಟಿತ್ತು ಮದುವೆ ಟೈಮಲ್ಲಿ, ಆಮೇಲೆ ಸಿಕ್ತು.
ಅದನ್ನ ಇನ್ನೂ ಇಟ್ಕೊಂಡಿದ್ದೀನಿ. ನನಗೆ ಇದು ಸ್ಟೋನ್ ಉದುರೋಗಿದೆ, ಸ್ಟೋನ್ ಉದುರೋದು ಕೂಡ ಇನ್ನೂ ಇಟ್ಕೊಂಡಿದ್ದೀನಿ ನಾನು ಅದನ್ನು. ಸೊ ಅಂಥ ಮೆಮೊರೀಸ್ ಎಲ್ಲ ಇದೆ. ಈಗಿನ ಹುಡುಗಿಯರು ಹೆಂಗೆ ಅಂದರೆ, ನಾನು ಎಷ್ಟೋ ಜನ ನೋಡಿದ್ದೀನಿ. ಅಂದರೆ ಕೆಲವೊಬ್ರು ಇರ್ತಾರೆ ಹಾರ್ಟ್ಲಿ ಪ್ಯೂರಾಗಿ ಲವ್ ಮಾಡೋರು, ಪ್ಯೂರಾಗಿ ಪ್ರೀತಿ ಮಾಡಿ ಮದುವೆ ಆಗೋರು ಇರ್ತಾರೆ. ಬಟ್ ಅದೇನು ಅಂತಂದರೆ ಈಗ ಮೂರು ನಾಲ್ಕು ಜನ ಮೇಂಟೈನ್ ಮಾಡೋಕ್ಕೆ ಶುರು ಹಚ್ಕೊಬಿಟ್ಟಿದ್ದಾರೆ ಅಂತ ಒಬ್ ಒಬ್ಬೊಬ್ಬರು ಇಬ್ಬಿಬ್ರು ಹುಡುಗಿಯರಿಂದ ಇಡೀ ಹುಡುಗಿರ ಕುಲಕ್ಕೇನೆ ಅವಮಾನ. ಆಮೇಲೆ ಇವಾಗೆಲ್ಲ ಚಿನ್ನುವ ಸೊ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಲ್ಲ, ಚಿನ್ನ ಆಟಾಡೋಗುವ ಆಟಾಡೋಗುವ. ಸೊ ಇವನ ಮುಂದೆ ಈ ಥರದ್ದೆಲ್ಲ ಮಾತಾಡಿದ್ರೆ ಕಿವಿಗೆ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅಂದರೆ ಮಕ್ಳಿಗೆ ಗೊತ್ತಲ್ಲ, ಬೇಗ ಹಾಕೊಂಬಿಡ್ತಾರೆ. ಸೊ ಅವ್ನು ಹಂಗೆ ಆಟ ಆಡೋ ಜ್ಞಾನದಲ್ಲಿದ್ದಾಗ ಮಾತಾಡಿದ್ರೆ ನಾನು ಕೇಳಿಸ್ಕೊಳ್ಳೋದು ಇಲ್ಲ ಅವನು. ಸೊ ನನ್ನ ಹತ್ರ ಬಂದಾಗ ಮಾತ್ರ ನಾನು ಏನು ಮಾತಾಡ್ತಿದ್ದೀನಿ ಅನ್ನೋದು ಅಬ್ಸರ್ವ್ ಮಾಡ್ತಾನೆ. ಸೊ ಹಾಗಾಗಿ ಆ ಕಡೆ ಕಳಿಸ್ದೆ ಅಷ್ಟೇ. ಸೊ ಈಗಿನ ಹುಡುಗಿಯರು ಹೆಂಗೆ ಅಂದರೆ ಮೂರು ನಾಲ್ಕು ಜನ ಲವ್ ಮಾಡಿಕೊಂಡು ಸುಮ್ಮನೆ ಟೈಮ್ ಪಾಸಿಗೆ ಮಾಡ್ತಾರೋ ಮಾಡಬೇಕು ಅಂತ ಮಾಡ್ತಾರೋ ಗೊತ್ತಿಲ್ಲ, ಸುಮ್ಮನೆ ಹುಡುಗರು ಲೈಫಲ್ಲಿ ಆಟ ಆಡ್ತಾರೆ ಕೆಲವೊಬ್ರು ಹುಡುಗಿಯರು. ಹುಡುಗರು ಇದ್ದಾರೆ ಇಲ್ಲ ಅಂತಲ್ಲ, ಬಟ್ ಹುಡುಗಿಯರು ಸ್ವಲ್ಪ ಜಾಸ್ತಿ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಅದರಲ್ಲಿ ಇದರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀನಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರು ಹಂಗೆ ಹಿಂಗೆ ಅಂತ ಪುನೀತ್ ತೋರಿಸಿ ರೇಗಿಸ್ತಾ ಇರ್ತೀನಿ. ನಾವು ನೋಡು ಹಳ್ಳಿ ಗಮಾರ್ಗಳು, ನಿನ್ನನ್ನೇ ಇಷ್ಟಪಟ್ಟು ನಿನ್ನೇ ಮದುವೆ ಆದ್ವಿ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾ ಇರ್ತೀನಿ. ಸೊ ಏನು ಮೆಮೊರೀಸ್ ಹೇಳಬೇಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ಹೇಳಿದೆ. ತುಂಬ ಬರೀ ಬೆಳಗ್ಗಿಂದ ಬರೀ ಸ್ಯಾಡ್ ಮೂಡಲ್ಲೇ ಇದ್ದೆ. ಸೊ ಹಾಗಾಗಿ ಒಂದು ಏನೋ ಒಂಥರ ನೆನಪಿಸ್ಕೊಂಡ್ರೆ ನಾವು ಆ ಕಾಲದಲ್ಲಿ ಹಂಗಾಡಿದ್ವಲ್ಲ ಅನ್ನೋದು ನೆನಪಾಗುತ್ತೆ ನನಗೆ. ಸೊ ಏನು ಮಾಡೋಂಗಿಲ್ಲ. ಏನೇ ನಾನು ಹೇಳೋದಿಷ್ಟೇ, ಪ್ರೀತಿ ಮಾಡ್ತಿದ್ರೆ ಮನೇಲಿ ಒಪ್ಪಿಸಿ ಮದುವೆಯಾಗಿ ಇನ್ನೊಂದು, ಮತ್ತು ಒಬ್ರಿಗೊಬ್ಬರು ಆಗ್ತೀವಿ ಅಂತ ಟ್ರಸ್ಟು ಅಂಡರ್ಸ್ಟ್ಯಾಂಡಿಂಗು ಇದ್ದರೆ ಮಾತ್ರ ಮದುವೆಯಾಗಿ. ಸೊ ಆಮೇಲೆ ಅಕ್ಸೆಪ್ಟೆನ್ಸಿ ಇರಬೇಕು. ಇದೇ ನಾನು ಇವ್ನು ಹಿಂಗೇನೆ ನಾನು ಹಿಂಗೆ ಅಕ್ಸೆಪ್ಟ್ ಮಾಡ್ಕೋತೀನಿ ಅಂತ ಚೇಂಜ್ ಮಾಡೋಕೆ ಹೋಗ್ಬಾರ್ದು ಯಾರನ್ನು. ಸೊ ಚೇಂಜ್ ಆಗಲ್ಲ, ಚೇಂಜ್ ಆದ್ರೂ ತಾತ್ಕಾಲಿಕವಾಗಿ ಆಗ್ತಾರೆ ಅಷ್ಟೇ. ಸೊ ಪ್ರೀತಿ ಇಬ್ಬರೂ ಕಡೆಯಿಂದನೂ ಇದ್ದರೆ ಒಪ್ಪಿಸಿ ಮನೇಲಿ ಒಪ್ಪಿಸಿ ಮದುವೆ ಆಗಿ ಚೆನ್ನಾಗಿರಿ. ಮತ್ತು ಮೂರು ದಿನ ಕಿತ್ತಾಡ್ಕೊಂಡು ಇದು ಮಾಡಬೇಡಿ ಅಂತ ಅಷ್ಟೇ. ನಾನು ತುಂಬ ಇನ್ಸಿಡೆಂಟ್ ನೋಡ್ಕೊಂಡು ನೋಡ್ಬಿಟ್ಟಿದ್ದೀನಿ, ನಮ್ಮ ಮನೇಲೂ ಕೂಡ ಇನ್ಸಿಡೆಂಟ್ ತುಂಬ ಇದೆ ಈ ಥರದ್ದು. ಸೊ ಹಾಗಾಗಿ ಹೇಳಿದೆ ಅಷ್ಟೇ, ಏನಾದರೂ ತಪ್ಪಿದೆ ಸಾರಿ. ಸೊ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಇತಿಹಾಸ, ಉಂಗುರದ ಇತಿಹಾಸ ಹೇಗಿತ್ತು ಅಂತ ಹೇಳಿ. ಸೊ ಓಕೆ, ಬಾಯ್.
ಹ್ಮ್
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ,
ಕಮೆಂಟ್ ಮಾಡಿ, ಲೈಕ್ ಮಾಡಿ. thank you.
Subscribe ಮಾಡಿ. ನಕ್ಕೆ ಬರುತ್ತೆ ನನಗೆ,
ಸಬ್ಸ್ಕ್ರೈಬ್ ಹೇಳು.
ನನ್ನ ಸಬ್ಸ್ಕ್ರೈಬ್ ನಕ್ಕೆ ಬರುತ್ತೆ.
ಓಕೆ ಫ್ರೆಂಡ್ಸ್, ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಎಲ್ಲರಿಗೂ ವ್ಲಾಗ್ ನೋಡ್ತಾ ಇರಿ. Take care, bye, thank you.